ಇನ್ನು ಕಾಂಗ್ರೆಸ್ ಲೋಕಸಭೆ ತಯಾರಿ ಭಾರೀ ತಿರುವುಗಳನ್ನ ಪಡೆದುಕೊಳ್ತಾ ಇದೆ. ಟಿಕೆಟ್ ಹಂಚಿಕೆಗೆ ತರಹೇವಾರಿ ಕಸರತ್ತುಗಳು ನಡೀತಾ ಇದೆ. ಅದರಲ್ಲೂ ಅಹಿಂದ ವರ್ಗದ ಸಚಿವರು ಭಾರೀ ತಂತ್ರಗಾರಿಕೆಯನ್ನೇ ಹೆಣೆದಿದ್ದಾರೆ.
ಗುರುತಿಸ್ಬೇಕು, ಅವ್ರು ಕೊಡಬೇಕು. ಮತ್ತು ಯಾರ್ದು ಅವಶ್ಯಕತೆ ಇದೆ ಅವ್ರು ಕೂಡ ಗುರುತಿಸ್ಬೇಕಂತ.
ಆದಷ್ಟು ಬೇಗ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ.
ಕಾಂಗ್ರೆಸ್ ಪಕ್ಷದ ಲೋಕಸಭಾ ತಯಾರಿ ಹಲವು ತಿರುವುಗಳನ್ನ ಪಡೆದುಕೊಳ್ತಾ ಇದೆ. ದೆಹಲಿ ಮಟ್ಟದಲ್ಲಿ ಹೋರಾಟಗಳು ಏನೇ ಇರಲಿ, ಕೆಳ ಹಂತದಲ್ಲಿ ನಡೀತಾ ಇರುವ ತಂತ್ರಗಾರಿಕೆ ಮಾತ್ರ ಭಾರಿ ಇಂಟ್ರೆಸ್ಟಿಂಗ್ ಆಗಿದೆ. ಕಾಂಗ್ರೆಸ್ನ breakfast meeting, lunch meeting, dinner ಮೀಟಿಂಗ್ಗಳ ಚಟುವಟಿಕೆಗೆ ಮುನಿಯಪ್ಪ ನಿವಾಸ ಕೂಡ ಸೇರ್ಕೊಂಡಿದೆ.
ವಿಶೇಷ ಏನೂ ಇಲ್ಲ, ಸಾಮಾನ್ಯವಾಗಿ ಬ್ರೇಕ್ಫಾಸ್ಟ್ ಬರ್ತೀವಿ ಅಂತ ಹೇಳಿದ್ರು. ಒಂದೊಂದು ಸಾರಿ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಸೇರ್ತೀವಿ, ಹಾಗೆ ಇವತ್ತು ಇಲ್ಲಿ ಬರ್ತೀವಿ ಅಂದರೆ ಮುಂಬರುವ ಲೋಕಸಭಾ ಚುನಾವಣೆಗೆ ಯಾವ ರೀತಿ ನಾವು ಕಾರ್ಯಕ್ರಮವನ್ನು ರೂಪಿಸ್ಕೋಬೇಕು.
ಇವತ್ತು ಬೆಳಗ್ಗೆ ಲೋಕಸಭೆ ತಯಾರಿಗಾಗಿ ತಂತ್ರಗಾರಿಕೆ ಹೆಣೆಯೋದಕ್ಕೆ ಅಹಿಂದ ವರ್ಗದ ಸಚಿವರು ಒಗ್ಗಟ್ಟಾಗಿ ಬ್ರೇಕ್ಫಾಸ್ಟ್ ಮಾಡಿದ್ದಾರೆ. ಸಚಿವ ಮುನಿಯಪ್ಪ, ಸಚಿವ doctor G Parameshwar, Satish Jarkiholi, Mahadevappa, M C Venugopal, B L Shankar, K P C C ಕಾರ್ಯಾಧ್ಯಕ್ಷ ಬಿಎನ್ ಚಂದ್ರಪ್ಪ ಸಭೆಯಲ್ಲಿ ಭಾಗಿಯಾಗಿದ್ರು. ಸಭೆಯಲ್ಲಿ ಚರ್ಚೆಯಾದ ರಾಜ್ಯಸಭಾ ಟಿಕೆಟ್ ವಿಚಾರ ಮುನ್ನೆಲೆಗೆ ಬಂದಿದೆ. ಒಕ್ಕಲಿಗ ಸಮುದಾಯದ ಕೋಟಾದಡಿ ಬಿಎಲ್ ಶಂಕರ್ಗೆ ಸ್ಥಾನ ನೀಡುವ ಬಗ್ಗೆ ಚರ್ಚೆಯಾಗಿದ್ದರೆ, ಒಬಿಸಿ ಕೋಟಾದಡಿಯಾದ್ರೆ ಎಂಸಿ ವೇಣುಗೋಪಾಲ್ಗೆ ರಾಜ್ಯಸಭಾ ಸ್ಥಾನ ನೀಡುವ ಬಗ್ಗೆ ಸಭೆಯಲ್ಲಿ ಚರ್ಚೆಯಾಗಿದೆ.
ಕಾಂಗ್ರೆಸ್ಸಿಗೆ ಯಾರು ಹೆಚ್ಚು ಒಲವಿದೆ ಸಮುದಾಯಗಳನ್ನು ಗುರುತಿಸ್ಬೇಕು, ಅವ್ರಿಗೆ ಕೊಡಬೇಕು. ಮತ್ತು ಹೆಚ್ಚು ಯಾರು ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ, ಯಾರ್ದು ಅವಶ್ಯಕತೆ ಇದೆ ಅವ್ರು ಕೂಡ ಗುರುತಿಸ್ಬೇಕಂತ ಆಸೆ ಇದೆ.
ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಎಸ್ಸಿ ಹಾಗೆ ಎಸ್ಟಿ ಮೀಸಲು ಲೋಕಸಭಾ ಟಿಕೆಟ್ ಬಗ್ಗೆಯೂ ಕೂಡ ಚರ್ಚೆಯಾಗಿದೆ. ಟಿಕೆಟ್ ಅಂತಿಮಗೊಳಿಸುವ ಮುನ್ನ ಸಿಎಂ ಮತ್ತು ಡಿಸಿಎಂ ಜೊತೆ ಸಭೆಯಲ್ಲಿ ಚರ್ಚೆ ನಡೆಸೋ ಸಾಧ್ಯತೆ ಇದೆ. CM Siddaramaiah ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆಯೂ ಪ್ರತ್ಯೇಕವಾಗಿ ಚರ್ಚಿಸೋದಕ್ಕೆ ಮುಖಂಡರುಗಳು ನಿರ್ಧಾರವನ್ನ ಮಾಡಿದ್ದಾರೆ. Prasanna Gaonkar, T V nine, Bengaluru.